ಇನ್ನು ಸ್ನೇಹಿತರೆ, ನಾವೀಗ ಈ ವಿಡಿಯೋದಲ್ಲಿ ಸ್ಲೀವ್ಸ್ಗೆ ಲೈನಿಂಗ್ ಹೇಗೆ ಅಟ್ಯಾಚ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಸ್ಲೀವ್ಸ್ಗೆ ಪೀಸ್ ಜಾಯಿಂಟ್ ಇದೆ, ಜಾಯಿಂಟ್ ಮಾಡ್ಕೊಳ್ಳೋಣ. ಜಾಯಿಂಟ್ ಮಾಡಿದ್ದಾಯ್ತು ಸ್ನೇಹಿತರೆ. ಈಗ ಸ್ಲೀವ್ಸು ಮಾರ್ಜಿನ್ ಇದೆಯಲ್ಲ ಹಾಫ್ ಇಂಚು, ಅದನ್ನ ಇದೇ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಯಾಕಪ್ಪ ಅಂದರೆ ಸ್ಲೀವ್ಸ್ಗೆ ಬಾರ್ಡ್ರ್ ಇರೋದ್ರಿಂದ ಎಂಡಿಂಗಲ್ಲಿ ಎರಡು ಸ್ಲೀವ್ಸ್ನ ಈ ರೀತಿ ಫೋಲ್ಡ್ ಮಾಡ್ಕೊಳೋದು. ಫೋಲ್ಡ್ ಮಾಡ್ಕೊಂಡಿದ್ದಾಯ್ತು ಸ್ನೇಹಿತರೆ. ಈಗ ಸ್ಲೀವ್ಸ್ಗೆ ಜಾಯಿಂಟನ್ನು ಹಾಕೊಳ್ಳೋಣ. ಎರಡು ಸ್ಲೀವ್ಸ್ಗೆ ಜಾಯಿಂಟ್ ಇದೆ. ಬಟ್ಟೆ ಕಡಿಮೆ ಇರೋದ್ರಿಂದ ಜಾಯಿಂಟ್ ಕೊಡಲೇಬೇಕು ಸ್ನೇಹಿತರೆ. ಹಾಗಾಗಿ ಇದರ ಆಪೋಸಿಟ್ಟು ಈ ರೀತಿ ಜಾಯಿಂಟ್ ಅನ್ನೋದು ಮಾಡಾಯಿತು ಸ್ನೇಹಿತರೆ. ಈಗ ನಾವೇನು sleeves lining half inch fold ಮಾಡ್ಕೊಂಡಿದ್ವಿ, ಈ ಫೋಲ್ಡಿಂಗನ್ನು ಈಗ ಇದಕ್ಕೆ ಹೊಲಿಯೋಣ ಸ್ನೇಹಿತರೆ. ಸೇಮ್ ಬ್ಯಾಕ್ ಪಾರ್ಟ್ ಏನು ಮಾಡಿದ್ವೋ ಅದೇ ರೀತಿ ಇದನ್ನು ಸಹ ಹೊಲಿತಾ ಹೋಗ್ಬೇಕು. ಈ ಸ್ಲೀವ್ಸನ್ನು ಅದೇ ರೀತಿ ಅಟ್ಯಾಚ್ ಮಾಡಬೇಕು ಸ್ನೇಹಿತರೆ. ಹೀಗೆ ಲೈನಿಂಗ್ ಇದಕ್ಕೆ ಅಟ್ಯಾಚ್ ಮಾಡಿದ್ದಾಯಿತು. ಈಗ ಮೇಲೆ ಒಂದು ಕಿನಾರಿ ಹಾಕ್ತಾ ಹೋಗೋಣ. ಮೇಲೆ ಕಿನಾರಿ ಅಂದರೆ ಒಂದು ಹೊಲಿಗೆ ಮೇಲೆ ಜಾಯಿಂಟ್ ಹತ್ರ ಸ್ಲೀವ್ಸ್ನ ತುದಿಯಲ್ಲಿ ಬಾರ್ಡರ್ ಇದೆಯಲ್ವ, ಅಲ್ಲಿ ಒಂದು ರೀತಿ ಒಂದು ಹೊಲಿಗೆ ಹಾಕಿ ತದನಂತರ ಸುತ್ತಲೂ ಒಂದು ಹೊಲಿಗೆನ ಹಾಕ್ತಾ ಬರಬೇಕು.
ಸ್ನೇಹಿತರೆ, ನಾನು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರೂ ನನ್ನ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಅಂತ ಹೇಳಿ ನಾನು ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸರಿ ನನ್ನ ವಿಡಿಯೋ ಒಂದು ಸರಿ ಇಲ್ಲಾಂದರೆ ಎರಡು ಸರಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಹೇಗೆ ಸ್ಲೀವ್ಸ್ನ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಸುತ್ತಲೂ ಈ ಮಾರ್ಜಿನನ್ನು ಕಟ್ ಮಾಡ್ತಾಯಿದ್ದೀನಿ. ಈಗ ನ್ಯಾಚ್ ಹೊಡಿಬೇಕು ಸ್ನೇಹಿತರೆ. ಈಗ ಒಂದು ಸ್ಲೀವ್ಸು ನಮಗೆ ರೆಡಿ ಆಯಿತು ಸ್ನೇಹಿತರೆ. ಹೇಗಿದೆ ಅಂತ ನೀವೇ ನೋಡಿ ಸ್ನೇಹಿತರೆ. ಒಂದಿಷ್ಟು ಎಲ್ಲಾದರೂ ರಿಂಕಲ್ ಇಲ್ಲ, ಏನಿಲ್ಲ ನೋಡಿ ಸ್ನೇಹಿತರೆ. ಭಾಳ ನೀಟಾಗಿ ಸ್ಲೀವ್ಸ್ನ ರೆಡಿ ಆಗಿದೆ. ನೆಕ್ಸ್ಟು ಇನ್ನೊಂದು ಸ್ಲೀವ್ಸನ್ನು ನಾವು ಈಗ ಒಂದು ಹೊಲಿಗೆ ಹಾಕ್ಕೊಳ್ಳೋಣ. ಮತ್ತು ಸುತ್ತಲೂ ಒಂದು ಹೊಲಿಗೆನ ಹಾಕೋಣ. ಈ ರೀತಿ ಒಂದೇ ರೀತಿಯಲ್ಲಿ ಹೊಲಿಗೆ ಹಾಕ್ತಾ ಬರಬೇಕು ಸ್ನೇಹಿತರೆ. ಆಗಲೇ ನಿಮಗೆ ಹೊಲಿಯೋದಕ್ಕೆ ಒಂದು ಗ್ರಿಪ್ ಸಿಕ್ಕಂಗಾಗುತ್ತೆ. ನೋಡಿ, ಹೊಲಿಗೆ ಹಾಕಿದ್ದಾಯಿತು. ಈಗ ಸುತ್ತಲೂ ಮಾರ್ಜಿನ್ನ ಕಟ್ ಮಾಡೋಣ.
ಇದೇ ರೀತಿ ಎರಡು ಸ್ಲೀವ್ಸ್ಗಳನ್ನು ನಾವೀಗ ರೆಡಿ ಮಾಡಿದ್ದಾಯಿತು ಸ್ನೇಹಿತರೆ. ನೋಡಿ, ಇದು ಸಹ ಅಷ್ಟೇ ನೀಟಾಗಿ ಬಂದಿದೆ ಸ್ನೇಹಿತರೆ. ಮತ್ತು ಆಮೇಲೆ ಇಲ್ಲಿ ಜಾಯಿಂಟ್ ಮಾಡಿದ್ವಲ್ಲ, ಅದ್ರ ಮೇಲೆ ಒಂದೊಂದು ಹೊಲಿಗೆನ ಹಾಕೋಣ. ಯಾಕಪ್ಪ ಅಂದರೆ ಇದು ಜಾಯಿಂಟ್ ಮಾಡಿರ್ತೀವ, ಕ್ಲಾತು ಸರಿ ಇರಲ್ಲ, ಒಂದೊಂದು ಸರಿ ಕಿತ್ಕೊಂಡು ಹೋಗ್ಬಿಡ್ತವೆ. ಅದಕ್ಕೋಸ್ಕರವಾಗಿ ನಾವು ಭದ್ರವಾಗಿ ಹೊಲಿಗೆ ಹಾಕ್ಕೊಟ್ರೆ ಕಸ್ಟಮರ್ಗೂ ಸಂತೋಷ ಆಗುತ್ತೆ, ಬ್ಲೌಸ್ ಏನೂ ಆಗ್ದಂಗೆ ಇದ್ರು. ಹಾಗಾಗಿ ನಾವು ನೀಟಾಗಿ ಹೊಲಿಯೋದನ್ನು ಹೊಲ್ಕೊಟ್ರೆ ಕಸ್ಟಮರನ್ನು ನಮಗೆ ಚೆನ್ನಾಗಿ ಬರ್ತಾರೆ ಜನ ಸ್ನೇಹಿತರೆ. ನೋಡಿ, ಇದೇ ರೀತಿ ಇದಾಯಿತು ಸ್ನೇಹಿತರೆ. ಈಗ ಫ್ರಂಟ್ ಪಾರ್ಟ್ ಹೇಗೆ ರೆಡಿ ಮಾಡೋದು, ಹೊಲಿಗೆ ಹಾಕಿ ಲೈನಿಂಗ್ ಅಟ್ಯಾಚ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಈಗ ಸ್ಲೀವ್ಸಿಂದ ಆಯಿತು. ಈಗ ಫ್ರಂಟ್ ಪಾರ್ಟ್ ನೋಡಿ, ಇದೇನು ಒಂದು ಮೇಲೆ ಒಂದು ಕೆಳಗೆ ಹಾಕೊಂಡಿದ್ವಿ. ಈಗ ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋಣ. ಹೀಗೆ ನಾವಿಲ್ಲಿ ನ್ಯಾಚ್ ಹೊಡೆದಿದ್ವಿ, ಈ ನ್ಯಾಚ್ ಕರೆಕ್ಟಾಗಿ ಇಟ್ಕೊಂಡು ಇದೇ ರೀತಿ ಹೊಲಿಗೆ ಹಾಕ್ತಾ ಹೋಗೋಣ. ಸುತ್ತಲೂ ಹೊಲಿಗೆ ಹಾಕಿದ್ರೆ ನೀಟಾಗಿರ್ಬೇಕು ಸ್ನೇಹಿತರೆ, ಎಲ್ಲಿ ಕ್ಲಾತು ರಿಂಕಲ್ ಬಿಡಬಾರ್ದು. ಈ ರೀತಿ ಅಟ್ಯಾಚ್ ಮಾಡ್ತಾ ಹೋಗೋಣ. ನಾವೇನಾದರೂ ಲೈನಿಂಗ್ ಅಟ್ಯಾಚ್ ಮಾಡೋದು ತಪ್ಪಾಯಿತು ಅಂದರೆ ಬ್ಲೌಸು ಕೂಡ ಸಹ ಹೊಲಿದಾಗ ಅಲ್ಲಿ ಇಲ್ಲಿ ರಿಂಕಲ್ ಬರೋದು, ಇವೆಲ್ಲ ಸಮಸ್ಯೆ ಉದ್ಭವ ಆಗುತ್ತೆ. ಹಾಗಾಗಿ ಲೈನಿಂಗ್ನ ಎಷ್ಟು ನೀಟಾಗಿ ಅಟ್ಯಾಚ್ ಮಾಡ್ಕೊತೀವಿ ಅಷ್ಟು ನೀಟಾಗಿ ಬ್ಲೌಸ್ ರೆಡಿ ಆಗುತ್ತೆ ಸ್ನೇಹಿತರೆ. ಸುತ್ತಲೂ ಮಾರ್ಜಿನ್ ಕಟ್ ಮಾಡ್ತಾ ಇದ್ದೀನಿ ಫ್ರಂಟ್ ಪಾರ್ಟ್ಗೆ.
ನೋಡಿ ಸ್ನೇಹಿತರೆ, ನನ್ನ ವೀಡಿಯೋನ ಯಾರು ನೋಡ್ತಾ ಇದ್ದೀರಾ ಅವರು ನನ್ನ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ ಅಂತ ನಿಮಗೆ ಆವಾಗ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನನ್ನ ವೀಡಿಯೋಗಳನ್ನ ಯಾವಾಗಲೂ ನೋಡ್ತಾ ಇರ್ಬೋದು ಸ್ನೇಹಿತರೆ. ನನ್ನ ವೀಡಿಯೋನ ಒಂದು ಸರಿ ಅಲ್ಲ, ಎರಡು ಸಾರಿ, ಮೂರು ಸಾರಿ ನೋಡಿ, ಆಗಲೇ ಅರ್ಥ ಆಗುತ್ತೆ ನಿಮಗೆ ಯಾವ ರೀತಿ ಲೈನಿಂಗ್ ಅಟ್ಯಾಚ್ ಮಾಡಿದರು, ಯಾವ ರೀತಿ ಬಟ್ಟೆನ ಕಟ್ ಮಾಡಿದರು, ಯಾವ ರೀತಿ ಡಾಟ್ಗಳನ್ನ ಹಿಡಿದ್ರು ಅನ್ನೋದು. ನೋಡಿ, ಈಗ ಬ್ಲೌಸ್ ಒಂದು ಡಾಟ್ ಹಿಡಿಯೋಣ. ಹೀಗೆ ನಾಲ್ಕು ಡಾಟ್ಗಳನ್ನು ಹಿಡಿದಾಯಿತು. ನಾಲ್ಕನೇ ಡಾಟು ಹೀಗೆ ನಾಲ್ಕು ಡಾಟ್ಗಳನ್ನು ಹಿಡಿದಾಯಿತು ಸ್ನೇಹಿತರೆ. ಈ ಫ್ರಂಟ್ ಪಾರ್ಟಿಗೆ ನಾವು ಲೈನಿಂಗು ಅಟ್ಯಾಚ್ ಮಾಡಿದ್ದಾಯಿತು. ಮತ್ತು ನಾಲ್ಕು ಡಾಟ್ಗಳನ್ನು ಹಿಡ್ಕೊಂಡು ಫ್ರಂಟ್ನ ಈ ರೀತಿ ರೆಡಿ ಮಾಡಿದ್ದಾಯಿತು ಸ್ನೇಹಿತರೆ. ಮತ್ತು ಇನ್ನೊಂದು ಪಾರ್ಟಿಗೆ ನಾವೀಗ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಹೀಗೆ ನೋಡಿ, ಇಲ್ಲಿ ನ್ಯಾಚ್ ಹೊಡೆದಿದ್ದೀನಿ. ಇಲ್ಲಿಗೆ ಸರಿಯಾಗಿ ಲೈನಿಂಗನ್ನು ಇಟ್ಕೊಂಡು ಮೇನ್ ಕ್ಲಾತ್ಗೆ ಹೀಗೆ ಇಟ್ಕೊಂಡು ಕೈನ ಇದೇ ರೀತಿ ಇಡಬೇಕು ಸ್ನೇಹಿತರೆ. ಯಾಕಪ್ಪ ಅಂದರೆ ಒಂದೊಂದು ಸರಿ ಆಚೆ ಈಚೆ ಜಾರೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾವು ಕೈಗಳನ್ನು ಇದೇ ರೀತಿ ಇಟ್ಕೊಂಡು ಲೈನಿಂಗ್ ಅಟ್ಯಾಚ್ ಮಾಡ್ತಾ ಹೋಗ್ಬೇಕು. ನೋಡಿ, ಹೀಗೆ ಒಂದೇ ರೀತಿ ಹೊಲಿಗೆ ಹಾಕ್ತಾ ಬರಬೇಕು. ಹೊಲಿಗೆ ಹಾಕಿದ್ದಾಯಿತು ಸ್ನೇಹಿತರೆ. ಈಗ ನಾವೇನು ಮೇನ್ ಕ್ಲಾತ್ ಎಕ್ಸ್ಟ್ರಾ ಇದೆಯಲ್ಲ ಅದನ್ನು ಕಟ್ ಮಾಡೋಣ.
ಕಟ್ ಮಾಡಿದ್ದಾಯ್ತು ಸ್ನೇಹಿತರೆ. ಈಗ ಇದು ಮೇನ್ ಡಾಟು, ಇದು ಸೈಡ್ ಡಾಟು, ಇದು ಆರ್ಮೋಲ್ ಡಾಟು, ಇದು ಉಕ್ಸ್ ಪಟ್ಟಿ ಡಾಟು. ನಾಲ್ಕು ಡಾಟ್ಗಳನ್ನು ಹೊಲಿದಾಯ್ತು. ಈಗ ಮೇನ್ ಡಾಟ್ಗೆ ಒಂದು ಕ್ರಾಸಾಗಿ ಒಂದು ಗಳಿಗೆನ ಹಾಕೋಣ ಸ್ನೇಹಿತರೆ. ಯಾಕಪ್ಪ ಅಂದರೆ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಇಲ್ಲಿ ದಪ್ಪ ಆಗಿಬಿಡುತ್ತೆ, ಅದಕ್ಕೋಸ್ಕರವಾಗಿ ಆ ರೀತಿ ಒಂದು ಹೊಲಿಗೆನ ಹಾಕೋಬೇಕು. ಈಗ ಎರಡು ಫ್ರಂಟ್ಗಳು ರೆಡಿ ಆಯಿತು ಸ್ನೇಹಿತರೆ. ಈ ರೀತಿ ನೀವು ಸಹ ಇದೇ ರೀತಿ ರೆಡಿ ಮಾಡ್ತೀರ ಅಂತೇಳಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು.